ವಂದೇ ಜಗದ್ಗುರು, ವಂದೇ ಮಾತರಂ, ವಂದೇ ಭಾರತ. ವೇದಿಕೆ ಮೇಲೆ ಆಸೀನರಾಗಿರುವ ನನ್ನ ನೆಚ್ಚಿನ ಗುರುಗಳು ಹಾಗೂ ಬ್ರಿಟಿಷ್ ಅವರು ಈಸ್ಟ್ ಇಂಡಿಯಾ ಕಂಪನಿ ಬಂದ ಮೇಲೆ ಹೋಗುವಾಗ ಡೈಮಂಡ್ ತಗೊಂಡು ಹೋದ್ರು ಅಂತ ಹೇಳ್ತಾರೆ. ಶ್ರೀ ಕ್ಷೇತ್ರ ಇಲ್ಲಿ ನಡೆದಾಡುವ ದೇವರು ನಡೆದಿರುವ ಈ ಒಂದು ಮಣ್ಣಿನ ಮಹಿಮೆಯಲ್ಲಿ ಪ್ರತಿಯೊಬ್ಬ ಹುಡುಗರು ಸಹ ನೀವು ಒಂದೊಂದು ಡೈಮಂಡ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ದುರದೃಷ್ಟವ ಸಂಗ ಮಾಡಿ ದುರ್ಯೋಧನನಾಗಬೇಡ, ಸಜ್ಜನರ ಸಹವಾಸ ಮಾಡಿ ಧರ್ಮರಾಯನಾಗು. ಹಾವು ಹಾವಾದರೆ ವಿಷವನ್ನು ಕೊಡು, ಹಾವು ಹಾವಾದರೆ ವಿಷವನ್ನು ಕೊಡುವುದು ಅಂತ ಹಾವಿಗೆ ಸಹ ಹಾಲಾಗುವ ಗುಣ ನಮ್ಮದೇ ಕಡೆಯಾಗುವ ಕೂಡಲ ಸಂಗಮ ದೇವ. ಈ ಮಣ್ಣಿನಲ್ಲಿ ಹಾವು ಬಂದರು, ಈ ಮಣ್ಣಿನಲ್ಲಿ ಒಂದು ಹಾವು ಬಂದ್ರು ಒಂದು ಮಹರ್ಷಿಯಾಗಿ ಆಚೆ ಹೋಗೋದಕ್ಕೆ ಸಾಧ್ಯ ಇದೆ. ನಾನು ಬಹಳ ಬಹಳ ಕಾರ್ಯಕ್ರಮಗಳಲ್ಲಿ ಮಾತಾಡ್ತೀನಿ, ಆದರೆ ನನಗೆ ಇಲ್ಲಿ ಬಂದ ಮೇಲೆ ಸ್ವಾಮೀಜಿಯವರ ಮುಂದೆ ನಿಮ್ಮೆಲ್ಲರ ಮುಂದೆ ಮಾತಾಡೋದಕ್ಕೆ ನಾನು ನಿಜವಾಗಿ ಹೇಳ್ತೀನಿ, ಬಹಳ ಭಯ ಆಗ್ತದೆ. ಯಾಕಂದ್ರೆ ಕಲಿಯುಗದಲ್ಲಿ ಸ್ವರ್ಗ ಅಂತ ನೋಡ್ಬೇಕು ಅಂದ್ರೆ ಸ್ವರ್ಗ ನರಕ ಇದೆ ಅಂತ ಹೇಳ್ತಾರೆ, ಬಟ್ ನಾವು ನೋಡಿಲ್ಲ ಸತ್ ಮೇಲೆ ಅಂತಾರೆ. ನಿಜವಾಗಿ ಹೇಳ್ತೀನಿ, ನಾನು ಇವತ್ತು ಕಲಿಯುಗದಲ್ಲಿ ಸ್ವರ್ಗ ನೋಡ್ಬೇಕಂದ್ರೆ ಈ ಕ್ಷೇತ್ರಕ್ಕೆ ಬರಬೇಕು, ಸಿದ್ಧಗಂಗಾ ಮಠಕ್ಕೆ ಬರಬೇಕು ಅಂತ ಹೇಳ್ತೀನಿ. ಯಾಕೆ ನಾನು ಹೇಳಿದ್ರು ಆತ್ಮೀಯರೇ, ನಾನು ಅಷ್ಟು ದೊಡ್ಡವನಲ್ಲ. ನನಗೆ ಆದರ್ಶ ಯಾವುದು ಅಂತ ಕೇಳಿದ್ರೆ ನಾನು ಫಸ್ಟ್ ಹೇಳೋದು ಸಿದ್ಧಗಂಗಾ ಮಠ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಮೊನ್ನೆ ದುಬೈಗೆ ಹೋಗಿದ್ದೆ, ಯಮನ್ಗೂ ಹೋಗಿದ್ದೆ. ಈ ಕ್ಷೇತ್ರದ ಬಗ್ಗೆ, ಈ ಸಿದ್ಧಗಂಗಾ ಮಠದ ಬಗ್ಗೆ ಸರಿಸುಮಾರು ದುಬೈಯಲ್ಲಿ ಇದೇ ಮಾತನ್ನು ನಮ್ಮ ಬುದ್ಧಿಗಳ ಹತ್ರ ಹೇಳ್ತಾ ಇದ್ದೆ. ಒಂದೂವರೆ ಗಂಟೆಯಿಂದ ಎರಡು ಗಂಟೆ ಮಾತಾಡಿದೆ. ಮಾ-, ಮಾತಾಡೋ ರೀಸನ್ ಏನು ಅಂದ್ರೆ, ಇಲ್ಲಿ ನಾವೇನ್ ನೋಡ್ಕೊಂಡು ಹೋಗ್ತೀವಿ ಇದರ ಬಗ್ಗೆ ನಾವು ಅಲ್ಲಿ ಕೂಲಂಕುಷವಾಗಿ ಅಲ್ಲಿ ನಾವು ಹೇಳಿದ್ರೆ ಅವ್ರಿಗೆ ಆಶ್ಚರ್ಯ, ಈ ರೀತಿ ಇದೆಯಾ ಅಂತ. ನೀವು ಈ ರೀತಿ ಅಂತ ಹೇಳ್ಕೊಡ್ರಿ, ನೀವು ಬನ್ನಿ ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಸೊ ಅಂತಹ ಕಲಿಯುಗದ ಸ್ವರ್ಗದಲ್ಲಿ ನಾನು ಬಂದಿರೋದಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ, ಈ ಅವಕಾಶ ಮಾಡಿಕೊಟ್ಟಂತಹ ಸ್ವಾಮೀಜಿಯವರ ಮುಂದೆ ನಾನು ಬಹಳ ಆತ್ಮೀಯರು, ಅವರ ಆಶೀರ್ವಾದ ನಮಗಿರಲಿ, ನಿಮ್ಮೆಲ್ಲರಿಗೂ ಆ ದೇವರು ಅಷ್ಟು ಐಶ್ವರ್ಯ ಆರೋಗ್ಯ ಭಾಗ್ಯ ಕೊಟ್ಟು ಒಳ್ಳೇದು ಮಾಡಿ ಅಂತ ನಾನು ಬೇಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಕ್ಕಳೇ ಇವತ್ತು ಮೌಲಾನಾ ಅವರು ಬಂದಿದ್ದಾರೆ. ಅವರ ಮಾತನ್ನು ನೀವು ಕೇಳಿದ್ದೀರಿ. ಅವರ ಬಗ್ಗೆ.
ಎಷ್ಟು ಅಭಿಮಾನ ಬಂತು ಅಂತಂದರೆ, ಮೊನ್ನೆ ತಾನೇ ನೀವೆಲ್ಲ ಪತ್ರಿಕೆಯಲ್ಲಿ ಓದ್ತಾ ಇದ್ದೀರಿ, ಕೇರಳದ ಒಬ್ಬ ನರ್ಸು ಯಮನ್ ದೇಶದಲ್ಲಿ ಮರಣದಂಡನೆಗೆ ಗುರಿಯಾಗಿದ್ದಾರೆ. ಕೇಳಿದ್ರಲ್ವಾ? ನಮ್ಮ ಭಾರತ ಸರ್ಕಾರ ಪ್ರಯತ್ನ ಮಾಡಿದ್ರು ಇಷ್ಟೆಲ್ಲ ಅವ್ರನ್ನ ಜೀವ ಉಳಿಸ್ಬೇಕು ಅಂತೇಳಿ. ಆದರೆ ಏನೇನೋ ಪ್ರಯತ್ನ ಪಟ್ಟರು ಆಗಿರಲಿಲ್ಲ. ಆದರೆ ಮೌಲಾನಾ ಅವರು ವೈಯಕ್ತಿಕವಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಹೋಗಿ ಆ ದೇಶದಲ್ಲಿ, ಅಂದರೆ ಅವರಿಗೆ ಜೀವದಾನ ಉಳಿಬೇಕು ಅಂತಂದರೆ ಯಾರು ಜೀವ ಹೋಗಿದೆಯೋ ಅವರ ಕಡೆಯವರು ಕ್ಷಮಿಸಬೇಕು. ಅವರು ಕ್ಷಮಿಸಕ್ಕೆ ಸಿದ್ಧ ಇರಲಿಲ್ಲ. ಆದರೆ ಅವರ ಮನವೊಲಿಸಿ ಅವರನ್ನೆಲ್ಲ ಇವತ್ತು ಕ್ಷಮೆಗೆ ನೀವೆಲ್ಲ ಒಪ್ಕೋಬೇಕು ಅಂತೇಳಿ ಅವರು ಒಪ್ಪಿಸಿ ಆ ನರ್ಸ್ಗೆ ಇವತ್ತು ಜೀವದಾನ ಮಾಡುವಂಥ ಕೆಲಸವನ್ನು ಮೌಲಾನಾ ಮಾಡಿದ್ದಾರೆ. ಅವರ ಬಗ್ಗೆ ಹೆಚ್ಚು ಹೇಳುವಂಥ ಅಗತ್ಯ ಇಲ್ಲ. ಬಹಳ ಹೃದಯವಂತಿಕೆ ಇಟ್ಕೊಂಡು ಸಾಮಾನ್ಯರ ಬಗ್ಗೆ, ಬಡವರ ಬಗ್ಗೆ ಬಹಳ ಕಾಳಜಿಯನ್ನು ಇಟ್ಕೊಂಡು, ನಮ್ಮ ಭಾರತೀಯ ಪರಂಪರೆ ಸಂಸ್ಕೃತಿ ಗೌರವವನ್ನು ಇಟ್ಕೊಂಡು ಬಹಳ ಎತ್ತರದ ಒಂದು ಸಾಧನೆಯನ್ನು ಮಾಡುವಂತಹ ವಿಶೇಷವಾದಂತಹ ವ್ಯಕ್ತಿತ್ವ ಮೌಲಾನಾ ಅವರನ್ನು ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಅವರು ನಿಮಗೆ ನಾಲ್ಕು ವರ್ಷದ ಹಿಂದೆ ಆ ಪೂಜ್ಯರ ಒಂದು ಸ್ಮರಣೋತ್ಸವ ಇತ್ತು. ಆ ಸಂದರ್ಭದಲ್ಲಿ ಅವರು ಹೆಲಿಕಾಪ್ಟರ್ ಕಳಿಸಿ ಬುದ್ಧರ ಗದ್ಗೆ ಮೇಲೆ ಪುಷ್ಪವೃಷ್ಟಿ ಮಾಡಬೇಕು ಅಂತೇಳಿ ಹೆಲಿಕಾಪ್ಟರ್ ಬಂದಿತ್ತು. ಕೆಲವರು ಗೊತ್ತಿರ್ಬೇಕು, ಇದ್ರೆ ಯಾರಾದರೂ ನಾಲ್ಕು ವರ್ಷ ಗೊತ್ತಿಲ್ಲ. ಹೆಲಿಕಾಪ್ಟರ್ ನಿಮ್ಮ ಆಶ್ರಮದ ಮುಂದೆ ನಡೀತಲ್ವಾ? ಅದೇ ಅದನ್ನೆಲ್ಲ ಕಳಿಸಿ ಅವರು ಬುದ್ಧರ ಗದ್ಗೆಗೆ ಮೇಲಿಂದ ಪುಷ್ಪವೃಷ್ಟಿ ಮಾಡಬೇಕು ಅಂತೇಳಿ ಆ ಒಂದು ಸೇವೆಯನ್ನು ಕೂಡ ಮಾಡ್ಕೊಂಡು ಬಂದಂತಹ ಅವರು ವಿಶೇಷವಾದಂತಹ ಹೃದಯವಂತಿಕೆ, ಮಾನವೀಯ ಗುಣಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಕೆಲಸವನ್ನು ಮಾಡ್ತಾ ಇರುವಂತಹವರು. ಅವರು ವಕೀಲರಾಗಿ, ಸಂಸ್ಥೆಯ ಅನೇಕ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾ ಇದ್ರು ಕೂಡ ಸಮಾಜಮುಖಿಯಾದಂತಹ ಸೇವಾ ಕಾರ್ಯಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅವ್ರು ಬಂದಿರುವಂತಹದ್ದು ಅತ್ಯಂತ ಸಂತಸ ಕೊಡುವಂಥ ಸಂಗತಿ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನು ಕೊಡಲಿ, ಅವರ ಮೂಲಕ ಸಮಾಜಕ್ಕೆ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಚೆನ್ನಾಗಿ ಆಗಬೇಕು, ಆ ಹತ್ತಾರು ಜನಗಳಿಗೆ ಸಮಾಜಕ್ಕೆ ಒಳ್ಳೆ ಕೊಡುಗೆಯನ್ನು ಕೊಡುವಂಥ ಕೆಲಸ ಮಾಡುವಂತಹವರು ಅವರಂತಹ ಶಕ್ತಿಯನ್ನು ಕೊಡಲಿ ಅಂತ ಹಾರೈಸ್ತಾ, ಇವತ್ತು ಜೊತೆಗೆ ಇವತ್ತು ರಾಜೇಶ್ ಅಂತ ಬಂದಿದ್ದಾರೆ. ಅವರು ಆ ಸ್ಯಾಪ್ ಕಂಪನಿ ಅಂತ ಅವ್ರು ಮಾಡ್ಕೊಂಡಿದ್ದಾರೆ. ಅವರು ಅವರು ನಮ್ಮ ಅನೇಕ ಹಳ್ಳಿ ಶಾಲೆಗಳಿಗೆ ಮಕ್ಕಳಿಗೆ ಅಲ್ಲಿ ಸಮವಸ್ತ್ರ ಕೊಡುವಂತಹದ್ದು, ಆ ಶಾಲೆಗಳಿಗೆ ಬೇಕಾದಂತಹ ಕೆಲವು ಸೌಲಭ್ಯಗಳನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಅವರು ನಿರಂತರವಾಗಿ.
ಮಾಡ್ಕೊಂಡು ಬಂದಿದ್ದಾರೆ. ಕಳೆದ ವರ್ಷ ಮತ್ತು ಈ ವರ್ಷ ಅನೇಕ ಶಾಲೆಗಳಿಗೆ ಶೌಚಾಲಯವನ್ನು ಶುಚಿಗೊಳಿಸುವಂತಹ ಅನೇಕ ಪರಿಕರಗಳನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಅವರದೇ ಆದಂತಹ ಸಂಸ್ಥೆಯನ್ನು ಮಾಡಿ ಇವತ್ತು ಒಂದು ದೊಡ್ಡ ಸಂಸ್ಥೆಯಲ್ಲಿ ಅವರು ಉದ್ಯೋಗದಲ್ಲಿ ಇದ್ದು ಈಗ ಬಿಟ್ಟು ಅದನ್ನು ತಮ್ಮದೇ ಆದಂತಹ ಒಂದು ಸ್ಯಾಪ್ ಸಂಸ್ಥೆಯನ್ನು ಕಂಪನಿಯನ್ನು ಮಾಡಿಕೊಂಡು ಅದರಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥದ್ದು. National Association for the Blind ಅಂತ ಹೇಳಿ ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ರಾಜೇಶ್ ಅವರು ಸಹ ಇವತ್ತು ಬಂದು ಅನೇಕ ಶಾಲೆಗಳಿಗೆ ಅವರು ತಮ್ಮ ಪರಿಕರಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಕ್ಕಳೇ ನೋಡಿ, ಇಂತಹ ಹೃದಯವಂತಿಕೆ ಇವತ್ತು ಮೌಲಾನಾರವರು ಬಂದಿದ್ದಾರೆ. ಅವರು ಬಹಳ ಪ್ರೀತಿ ಅಭಿಮಾನ ಇಟ್ಕೊಂಡು ಇವತ್ತು ಬೆಳಗ್ಗಿಂದ ಸಾಯಂಕಾಲ ಐದಕ್ಕೆ ಬರ್ತೀನಿ ಅಂತ ಹೇಳಿ ಅವರ ಎಲ್ಲ ಸಂಗಡಿಗರು ಒಟ್ಟಾಗಿ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿರುವಂತಹದ್ದು ಅತ್ಯಂತ ಸಂಭ್ರಮ, ನಿಮ್ಮೆಲ್ಲರಿಗೂ ಒಂದು ಸ್ಫೂರ್ತಿಯಾಗಿರುವಂತಹದ್ದು. ಜೊತೆಗೆ ರಾಜೇಶ್ ಅವರು ಅವರ ಸ್ನೇಹಿತ ಬಳಗ, ಅವರ ತಂದೆ ತಾಯಿಗಳು, ಅಂತ ಹಾರೈಸ್ತೀನಿ. ಮತ್ತೆ ಇಂಥವುಗಳನ್ನ ನೀವು ಅನುಸರಿಸಬೇಕು. ಯಾವಾಗಲೂ ಕೂಡ ಒಳ್ಳೆಯದನ್ನೇ ಬರಲಿ ಸ್ವೀಕರಿಸಬೇಕು, ಒಳ್ಳೆಯ ಗುಣಗಳನ್ನು ಅಳವಡಿಸ್ಕೊಳ್ಬೇಕು, ಒಳ್ಳೆಯ ವ್ಯಕ್ತಿಗಳಾಗಿ ಬೆಳೆಯಬೇಕು. ಮನುಷ್ಯನ ಜೀವನದಲ್ಲಿ ಆಯುಷ್ಯ ಕಳೆದು ಹೋಗ್ತಾ ಇರುತ್ತೆ. ನಮ್ದು ಒಂದು ವರ್ಷ ಆಯಿತು ಅಂದ್ರೆ ಒಂದು ವರ್ಷಕ್ಕೆ ನಾವು ಎಲ್ಲಿಗೆ ಹತ್ರ ಆಗ್ತೀವಿ? ಎಲ್ಲಿಗೆ ಹತ್ರ ಆಗ್ತೀವಿ? ಸಾವಿಗೆ. ಎಲ್ಲ ಗೊತ್ತಿದೆ. ಒಂದು ವರ್ಷ ಕಳೀತು ಅಂದ್ರೆ ನಾವು ಎಲ್ಲಿಗೆ ಹತ್ರ ಆಗ್ತೀವಿ? ಸಾವಿಗೆ ಸಮೀಪ ಆಗ್ತಾ ಇರ್ತೀವಿ. ಆದ್ರಿಂದ ಇರುವ ದಿನವನ್ನ, ಸಮಯವನ್ನ ಸಾರ್ಥಕಪಡಿಸ್ಕೊಳ್ಬೇಕಾಗಿರುವಂತಹದ್ದು ನನ್ನ ಮುಖ್ಯವಾಗಿರುವಂತಹ ಉದ್ದೇಶ. ಅದನ್ನೇ ಬಸವಣ್ಣ ಲೇಸೆನಿಸಿಕೊಂಡು ಐದು ದಿನ ಬದುಕಿದರೇನು, ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲದೈ ಕೂಡಲ ಸಂಗಮ ದೇವನಲ್ಲಿ ಎನ್ನುವ ಹಾಗೆ ನಮ್ಮೆಲ್ಲರ ಬದುಕು ಲೇಸಿನ ಬದುಕಾಗಬೇಕು, ಹಸನಾದ ಬದುಕಾಗಬೇಕು. ಅಂತಹ ಒಂದು ಬದುಕು ನಮ್ಮದಾಗಲಿ ಅಂತ ಹಾರೈಸ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರ್ತೇನೆ.
ಈಗ ಪ್ರಾರ್ಥನಾ
ಹಾಗೆ ಸನ್ಮಾನ್ಯ ಶ್ರೀ ರಾಜೇಶ್ ಅವರು ನಮ್ಮ ಮಠದ ಅನೇಕ ಶಾಲೆಗಳಿಗೆ ಮಕ್ಕಳಿಗೆ ಸಮವಸ್ತ್ರ ಇತ್ಯಾದಿ ಕೊಡುಗೆಗಳನ್ನು ನೀಡಿದ್ದಾರೆ. ಅವರಿಗೆ ಅವರ ಅವರ ಪತ್ನಿಗೆ ಕೂಡ ಗೌರವ.